ವರ್ಷಗಳು ಈ ಮೂವತ್ತೈದನೇ ವರ್ಷ.
There is, oh, there is in the heavens. I thought that the message was love.
ಇಪ್ಪತ್ತೈದು ಇವತ್ತಿನ ಈ ಚಲನಚಿತ್ರೋತ್ಸವದ ಉದ್ಘಾಟನೆಯ ಸಮಾರಂಭಕ್ಕೆ ನನ್ನನ್ನ ಇಲ್ಲಿ ಪುಟ್ಟ ಸಾಕ್ಷ್ಯಚಿತ್ರವನ್ನ ನೋಡಿದಾಗ, ಆ ಮಕ್ಕಳಿಂದ ಹೊರಬಂದಂತಹ ಈ ಪದಗಳನ್ನ ನೋಡಿದಾಗ, it it's changed everything of my mind ನಾವು. ಅಂದ್ರೆ ಏನೇ ಆಗ್ಲಿ, ಮಕ್ಕಳು ಅಂತಂದ್ರೆ ನಮ್ಗೆ ತುಂಬಾ ಮನ್ಸಿಗೆ ಹತ್ರ ಆಗ್ತಾರೆ. ಅವರ ಎಲ್ಲ ನುಡಿಗಳು ನಮಗೆ ಮನ್ಸಿಗೆ ಹತ್ರ ಆಗುತ್ತೆ. ಚಲನಚಿತ್ರೋತ್ಸವ ಸರ್ ಅವ್ರು ಹೇಳ್ದಾಗೆ ಕ್ಯೂರೇಟ್ ಮಾಡಿರುವಂತಹ, ನನ್ಗೆ ಅನ್ಸುತ್ತೆ, ಇದು ನೋಡಿದಾಗ ಅನಿಸ್ತಾ ಇದೆ, ಒಳ್ಳೊಳ್ಳೆ ಸಿನಿಮಾಗಳನ್ನೇ ಕ್ಯೂರೇಟ್ ಮಾಡ ಮಾಡಿರ್ತಾರೆ ಅನ್ನೋ, ಒಳ್ಳೊಳ್ಳೆ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಗ್ತಾ ಇದೆ. ಮಾತಾಡ್ತಾ ಮಾತಾಡ್ತಾ ಅವ್ರು ಕೊನೆಯಲ್ಲಿ ಹೇಳಿದ್ರು, ಸಿನಿಮಾ ಜಗತ್ತು ಮತ್ತು ರಂಗಭೂಮಿ ಎರಡು we should be together, hand in hand hand in hand ಆಗಿ ಹೋಗ್ಬೇಕು ಅಂತ. ಖಂಡಿತ ಖಂಡಿತವಾಗ್ಲೂ ಹೌದು, ಅದು ನಾನು ಒಪ್ಕೊಳ್ತೀನಿ. ಹಾಗೆ ಇರ್ಬೇಕು ಸಹ. ನಾನು ಅಷ್ಟರ ಮಟ್ಟಿಗೆ ರಂಗ ಕಲಾವಿದೆಯಾಗಿ ನನ್ನನ್ನು ನಾನು ಗುರುತಿಸ್ಕೊಳ್ಳದೆ ಇದ್ರು ಸಹ, ಆದ್ರೆ ನನ್ನ ಸ್ಟಾರ್ಟಿಂಗ್ ಮೊದಲನೆಯ ಹೆಜ್ಜೆ ನನ್ನ ಸಿನಿಮಾ ರಂಗಕ್ಕೆ ಬರ್ಲಿಕ್ಕೆ ಕೊಟ್ಟಿದ್ದು ನನಗೆ ರಂಗನೇ, ರಂಗಭೂಮಿಯೇ. ದಾವಣಗೆರೆಯ ಅಭಿಯಂತರಂಗ, ಈ ಅಭ್ಯಂತರಂಗ ಎಂಜಿನಿಯರ್ಸಿನ ಒಂದು ಕಲಾವಿದರ ತಂಡದಲ್ಲಿ ನಾನು ಸೇರಿ ಮೊಟ್ಟ ಮೊದಲ ನಾಟಕವನ್ನ ನಾನು ಪ್ರದರ್ಶನ ಮಾಡಿದ್ದು, ಅಥವಾ ನಾನು ನಾಟಕದಲ್ಲಿ ನಾನು ಮುಖ್ಯ ಪಾತ್ರ ವಹಿಸಿದ್ದು ಕೆಂಡ ಸಂಪಿಗೆ, ಡಾಕ್ಟರ್ ಚಂದ್ರಶೇಖರ ಕಂಬಾರರವರ ಒಂದು ನಾಟಕ. ಅಲ್ಲಿಂದ ನಾಟಕಗಳು, ರಂಗಭೂಮಿ ಮತ್ತು ಅವರೆಲ್ಲರೂ ಹತ್ರ ಆಗ್ತಾ ಹೋದ್ರು. ಅದೊಂದು ಸ್ವಲ್ಪ ನಾನು ಮುಖ್ಯದಲ್ಲಿರೋದು, ನಾನು ಭರತನಾಟ್ಯ ಕಲಾವಿದೆ. ಭರತನಾಟ್ಯದಲ್ಲೇ ನಾನು ಟ್ರೈನಿಂಗ್ ಎಲ್ಲ, ನನ್ನ ತರಬೇತಿ ಆಗಿರೋದೆಲ್ಲ ಭರತನಾಟ್ಯದಲ್ಲೇ.
ಅಲ್ಲಿ ಕೆಲವು ನವರಸಗಳಿದೆ, ಹೌದು, ಭಾವನ ಹೊರಹೊಮ್ತೀವಿ. ಆದ್ರೆ ವಾಚಿಕವಾಗಿ ನಾವು ಅದು ಹೇಳುವಂಥದ್ದು ಇವತ್ತು ನಾವು ಕಳ್ಕೊಂಡಿದೀವಿ. ನಾಟ್ಯದಲ್ಲಿ ಬರುವಂತಹ ವಾಚಿಕ ಏನಿದೆ ಅಥವಾ ನಾವು ಡೈಲಾಗ್ಸ್ ಹೇಳುವಂಥದ್ದು, that we have not taken it much. ಅದು ನಾಟಕದಲ್ಲಿ ನಮ್ಗೆ ಕೊಡ್ತಾ ಹೋಗುತ್ತೆ, ಆ ಶಕ್ತಿಯನ್ನ ತುಂಬ್ತಾ ಹೋಗುತ್ತೆ. ಆ ಪದಗಳನ್ನ ಹೇಳ್ತಾ ಹೇಳ್ತಾ ಯಾವುದೇ ಮಂತ್ರ ಜಪ ನಾವ್ ಅದನ್ನ ಹೇಳ್ತಾ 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 ನಮ್ಮನ್ನೇ ಆವರಿಸ್ಕೊಳ್ತಾ ಹೋಗುತ್ತೆ. ಹಾಗೆ ಬಿಡುಗಡೆ, liberation, that should be a japa for everyone. ನಾವು ಆರ್ಟ್, ಕಲೆ ಕಲೆ ಅಥವಾ ಕಲಾವಿದರು ಅಂತ ಯಾಕೆ ಅವರಿಗೆ ಒಂದು ಸಮಾಜದಲ್ಲಿ ಹಣದ ವಿಷಯದಲ್ಲಿ ನಾವು ಬಡವರಾಗೇ ಇರಬಹುದೇ ವಿನಃ ಶ್ರೀಮಂತಿಕೆ ಒಂದು ಕಲೆಯುಳ್ಳ ನಾಡು ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ಕಲೆ ಶ್ರೀಮಂತನ, ಕಲೆನೇ ಒಂದು ಶ್ರೀಮಂತಿಕೆಯನ್ನ ಹೇಳುವಂಥದ್ದಿರತ್ತೆ. ಲಿಬ್ರೇಷನ್ ಮತ್ತು ಕಲೆಗೆ ತುಂಬಾ ಹತ್ರ ಇದೆ. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಅವನು ಒಂದಲ್ಲ ಒಂದ್ ರೀತಿ ತನ್ನನ್ನು ತಾನು ಅವನು ಹಾಕೊಂಡಿರೋ ಪಾಬಂದಿಗಳಿರ್ಬಹುದು, ಅವನ ಸುತ್ತಲೂ ಸಮಾಜ ನಿರ್ಮಾಣ ಮಾಡುವಂತಹ ಬಂಧನಗಳಿರಬಹುದು, ಅಥವಾ ಅವನ ವೈಯಕ್ತಿಕ ಜೀವನದಲ್ಲಿ ಆಗಿರುವ ಆಗುವಂತಹ ಕೆಲವು ಘಟನೆಗಳಿರ್ಬಹುದು, ಬಾಲ್ಯದಲ್ಲಿ ನಡೆಯುವ ನಡೆಯುವಂತಹ ಮೇನ್ಲಿ I think ನಾನು ಸತೀಶ್ ಸರ್ ನನ್ಗಾಗ್ಲೇ ಹೇಳ್ತಾರೆ, ನೀವು ಮುಂಚೆ ಬಾಲಭವನದಲ್ಲಿ ಇದ್ರಿ ಅಲ್ವಾ ಅಂತ. ಹೌದು, ನಾನು ಮುಂಚೆ ಬಾಲಭವನದಲ್ಲಿ ಅಧ್ಯಕ್ಷೆ ಆಗಿದೆ. ಮೇನ್ಲಿ I think ತುಂಬಾ ಮುಖ್ಯವಾಗಿ ನಮಗೆ ಸಮಾಜದಲ್ಲಿ ಸಮಾಜ ನಮಗೆ ಏನೇ ಕೊಡ್ತಾ ಇರಲಿ, ಅದು ನಮ್ಮ ರಾಜಕೀಯ ಇರಬಹುದು, ಸರ್ಕಾರ ಇರಬಹುದು, ಯಾರೇ ನಾವು ಬಹುಮುಖ್ಯವಾಗಿ ನಾವು ಗಣನೆ ತಗೊಂಡು ತುಂಬಾ ಪ್ರಾಮುಖ್ಯತೆಯನ್ನ ಕೊಡ್ಬೇಕಾಗಿರೋದು ಬಾಲ್ಯಕ್ಕೆ. ಏನು ನಮ್ಗೆ ಬಾಲ್ಯದಲ್ಲಿ ಸಿಗತ್ತೆ ಅದನ್ನ ನಾವು ರಿಫ್ಲೆಕ್ಟ್ ಮಾಡ್ತಾ ಹೋಗ್ತೀವಿ. ನಾನು ಹಾಗೆ ಸಮಾಜ ನೋಡೋಗ್ತಾ ಹೋಗ್ತೀನಿ, ಸಮಾಜ ನಾನು ಹಾಗೆ ನೋಡ್ತಾ ಹೋಗ್ತೀನಿ. ಅದಕ್ಕೆ ನಾನೊಂದು ಉದಾಹರಣೆ ಅಂತ ಹೇಳ್ಬೋದು. ನಾನು ಪ್ರೀತಿ ಎಲ್ಲ ನಾವೆಲ್ಲ ದಾವಣಗೆರೆಯಲ್ಲಿ ಬೆಳೆದವರು ಅಂಡ್ ಒಟ್ಟಗೆ ಕುಟ್ಕೊಂಡು ಬೆಳೆದಿರೋರು. ನಮ್ಗೆ ಆ ಸ್ವಾತಂತ್ರ್ಯ ನನ್ನ ತಂದೆ ತಾಯಿ ಕೊಟ್ರು, ಅವಳಿಗೆ ಅವ್ರ ತಂದೆ ತಾಯಿ ಕೊಟ್ರು. ಅಷ್ಟೇ ಅಲ್ಲ, ಅದನ್ನ ಹೊರತುಪಡಿಸಿ ನಮ್ಗೆ ಆ ಊರು ಕೊಡ್ತು, ಒಂದಲ್ಲ ಎರಡಲ್ಲ ಎಲ್ಲ ವೇದಿಕೆಗಳು ಕೊಡ್ತು. ಅಲ್ಲಿ ನಮ್ಗೇನು ನಮ್ಗೆ ಅನಿಸಿಕೆಗಳು ಅನಿಸ್ತಾ ಇದೆ ಅದನ್ನ ಮಾತಾಡ್ಲಿಕ್ಕೆ, ಅದನ್ನ ಹೊರ ಹಾಕ್ಲಿಕ್ಕೆ, ಒಂದು ಚರ್ಚೆ ಮಾಡ್ಲಿಕ್ಕೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಆ ಊರು ಕೊಡ್ತು. That is how I think that is what made me today with whatever the confidence I have. ನಾನು ಓದಿರೋದು ಸರ್ಕಾರಿ ಶಾಲೆ, ಕನ್ನಡ ಮೀಡಿಯಂ ಅಲ್ಲಿ ಓದಿದವಳು. ಆದ್ರೂ ಸಹ ಒಂದು ಬೇರೆ ವೇದಿಕೆಯ ಮೇಲೆ ನಾನು ನಿಲ್ಲುವಂತಹ ಒಂದು ನನ್ನಲ್ಲಿ ಒಂದು ಆತ್ಮವಿಶ್ವಾಸಗಳು ಆತ್ಮವಿಶ್ವಾಸ ಮೂಡ್ಬೇಕಾದ್ರೆ ಅದು ನನಗೆ ಆ ಊರು, ಆ ನೆಲ, ಆ ಸಮಾಜ, ಜನ, ಟೀಚರ್ಸ್, ಫ್ರೆಂಡ್ಸ್, ಕುಟುಂಬ, ತಂದೆ ತಾಯಿ ಎಲ್ಲರೂ ಕೊಟ್ಟಿರುವಂತಹ ಸ್ವಾತಂತ್ರ್ಯ ಇದೆ ನೋಡಿ, ಅದು ನನ್ಗೆ ಇವತ್ತು ಈ ವೇದಿಕೆಗೆ ಬರ್ಲಿಕ್ಕೆ ಸಾಧ್ಯ ಮಾಡಿಕೊಟ್ಟಿದೆ. ಎಲ್ಲಿ ನಾವು ಸ್ವಾತಂತ್ರ್ಯ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ನಾವು ಮಕ್ಕಳನ್ನು ಕೂಡ ಹಾಕಕ್ ಶುರು ಮಾಡ್ಬಿಡ್ತೀವಿ. ಅದು ಅವ್ರು ಹೇಳ್ದಾಗೆ single parenting, it is rampant today, it is so rampant today. I am sorry, but divorce cases are going so high.
ತಂದೆ ಸ್ಥಾನದಲ್ಲಿರುವವರು, ತಾಯಿ ಸ್ಥಾನದಲ್ಲಿರುವವರು ಯಾರೂ ಸಹ ನಾಳೆ ನನ್ನ ಮಕ್ಕಳ ಭವಿಷ್ಯ ಏನಾಗಬಹುದು, ಮಗುವಿನ ಭವಿಷ್ಯ ಏನಾಗಬಹುದು ಅಂತ ಯೋಚನೆ ಮಾಡೋ ಸ್ಥಿತಿಯಲ್ಲಿ ಇವತ್ತಿನ ಆ ನಾವು ಆ ಜನರೇಷನ್ ಅಲ್ಲಿ ನಾವಿಲ್ಲ. ಅದು ನನ್ನ ತಂದೆ ತಾಯಿ ಜನರೇಷನ್ ಅಲ್ಲಿ ಇರ್ತಾ ಇತ್ತು. ನಾಳೆ ನಾವಿಬ್ರು ಏನೋ ಆದ್ರೆ ಜಗಳಾಗಿ ನಾವು ಬೇರೆ ಆದ್ರೆ ನನ್ನ ಮಕ್ಕಳ ಗತಿ ಏನು ಅಂತ ಯೋಚನೆ ಮಾಡ್ತಾ ಇದ್ರು. ಇವತ್ತು ಆ ತರ ಇಲ್ಲ. It's also very good. ಹೆಣ್ಣಿಗೆ ತನ್ನದೇ ಆದಂತಹ ಒಂದು ಸ್ವಾವಲಂಬಿತನದ ಒಂದು ಗಟ್ಟಿತನವನ್ನ ಇವತ್ತು ನಮ್ಮ ಸಮಾಜ ಮಾಡ್ಕೊಟ್ಟಿದೆ. It is very good. ಗಂಡಿಗೂ ಅಷ್ಟೇ. ಆದ್ರೆ ನಾವು ಬರ್ತಾ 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 ನಮ್ಮದಲ್ವೇನೋ, ನಂದಲ್ವೇ ಏನೋ ಅದು, ಆ ಮಗು ಹೊರಗ್ ಬಂದ ಕೂಡಲೇ ನಂದಲ್ಲ ಅನ್ನೋ ಒಂದು ಸ್ಥಿತಿ, ಒಂದು ಮನಸ್ಥಿತಿಗೆ ಬರ್ತಾ ಇರೋದಂತ ನಾವು ನೋಡ್ತಾ ಇದೀವಿ. ಇನ್ಫ್ಯಾಕ್ಟ್ ನಾನು ಇತ್ತೀಚೆಗೆ ಸುಮ್ನೆ ಹಾಗೆ ಲಾಯರ್ಸ್ ಒಬ್ರನ್ನ ಹೀಗೆ ಸುಮ್ನೆ ಮಾತಾಡ್ತಾ ಇದೀವಿ, ಒಂದ್ ನಾಲ್ಕು ಜನ ಲಾಯರ್ಸ್ ನಾವೆಲ್ಲ. ಅದ್ರಲ್ಲಿ ಒಬ್ಬ ಲಾಯರ್ನ ಅಕ್ಕ, ಶೀಸ್ ಅ ಜಡ್ಜ್. ಯಾವ್ದ್ರಲ್ಲಿ ಜಡ್ಜ್ ಆಗಿದ್ದಾರೆ ಅಂದ್ರೆ ಫ್ಯಾಮಿಲಿ ಕೋರ್ಟ್ ಅಲ್ಲಿ ಜಡ್ಜ್ ಆಗ್ಬಿಟ್ಟಿದ್ದಾರೆ ಅವರು. ಫ್ಯಾಮಿಲಿ ಕೋರ್ಟಿಗೆ ಬರುವಂತ ಕೇಸಸ್ ನೋಡಿ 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 she has gone into depression. ಆಮೇಲೆ ಇವರೇ ಮನೆಯವ್ರು ಹೇಳ್ತಿದಾರಂತೆ, ಬೇಡ ಬೇಡ ಕೆಲಸ ಬಿಟ್ಬಿಡು, ಇಲ್ದಿದ್ರೆ ಬೇರೆ ಕಡೆ ನೀನ್ ಟ್ರಾನ್ಸ್ಫರ್ ತಗೋ. Because imagine, ಒಬ್ಬ ನ್ಯಾಯಾಧೀಶರ ಸ್ಥಾನದಲ್ಲಿರುವಂತವರಿಗೆ ಅದನ್ನ ತಡಿಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಅಷ್ಟು ಕ್ಷುಲ್ಲಕ ಕಾರಣಗಳಿಗಾಗಿ ಇವತ್ತು ದಾಂಪತ್ಯ ಜೀವನದಿಂದ ಹೊರ ಹೋಗ್ತಾ ಇರುವಂತದ್ದು, ಹೊರ ನಡೀತಾ ಇರುವಂತದ್ದು, ಇದೆಲ್ಲದೂ ಆಗ್ತಿರೋದ್ರಿಂದ it is affecting the children also. I'm extremely against. ಈ ಆಡಿಟೋರಿಯಂ ತುಂಬಾ ಚೆನ್ನಾಗಿದೆ, ಇದ್ರ ಬಗ್ಗೆ ಅಲ್ಲ. ನಾನು ಬಾಲಭವನದಲ್ಲಿ ಇರ್ಬೇಕಾದ್ರೆ ನಾನು ಯಾವ ಗೋಡೆನೂ ಕಟ್ಟಕ್ ಬಿಟ್ಟಿಲ್ಲ. ನಮ್ಗಿವತ್ತು ನಾವು ಪಾರ್ಕಿಗೆ ಹೋಗ್ತೀವಂದ್ರೆ ಪಾರ್ಕಿಗೆ ಒಂದ್ ನಾಲ್ಕು ಎಲ್ಲರೂ ಬೌಂಡ್ರಿ ಎಲ್ಲಿದೆ ಸರ್ ನಮ್ಗೆ ಬಿಡುಗಡೆ? ಅದು ಈ ಪೋಸ್ಟರಲ್ಲೇ ಬರ್ಬೇಕಷ್ಟೇ, ಮತ್ತೆ ಎಲ್ಲೂ ನಮಗ್ ಬಿಡುಗಡೆ ಇಲ್ಲ, ಲಿಬ್ರೇಷನ್ ಇಲ್ಲ. It starts with these things, boundaries, boundaries, boundaries. ಪ್ರತಿ ಒಂದ್ರಲ್ಲಿ ಇವತ್ತಾಗ್ಲೇ ಲ್ಯಾಂಡ್ ಕಾಸ್ಟ್ ಬೇರೆ ಜಾಸ್ತಿ ಆಗ್ಬಿಟ್ಟಿದೆ ನೋಡಿ. ನಾವೆಲ್ಲ ಊರಿಗೆಲ್ಲ ಹೋಗುವಾಗ ಇಷ್ಟು ವಿಶಾಲವಾಗಿ, ಅಂದ್ರೆ ಇಡೀ ಊರೇ ನಮ್ದು ಅನ್ನಿಸ್ತಾ ಇತ್ತು. ಯಾಕಂದ್ರೆ ಯಾರು ಅವ್ರವ್ರ ಹೊಲಕ್ಕೆ ಅವ್ರ ಬೇಲಿ ಹಾಕ್ತಾ ಇರ್ಲಿಲ್ಲ ಮುಂಚೆ. ಈಗ costing has gone so high, ಪ್ರತಿಯೊಬ್ರು ಅವ್ರವ್ರ ಹೊಲಕ್ಕೂ ಸಹ ಬೇಲಿ ಹಾಕ್ತಾ ಹೋಗ್ತಿದ್ದಾರೆ. ಅಂದ್ರೆ we are constructing boundaries everywhere. ಅದು ಬೇಡ ಬೇಡ ಅಂದ್ರೆ ನನ್ನ ಮನಸ್ಸಲ್ಲಿ ಕೂರ್ತಾ ಹೋಗುತ್ತೆ. ನಾಲ್ಕು ಗೋಡೆಯಿಂದ ಹೊರಬರುವಂತ ಪ್ರಯತ್ನ ಅಥವಾ ಆ ಮಕ್ಕಳಿಗೆ ಹೊರ ಹೋಗೋಕೆ ಒಂದು ಅವಕಾಶ ಮಾಡ್ಕೊಡ್ಬೇಕು. ಕಲಾವಿದ, ಸ್ಪೆಷಲಿ ಥಿಯೇಟರ್, ರಂಗಭೂಮಿ ಅಂತಿದಂಗೆನೆ ಇವತ್ತು ಟಾಮ್ ಹ್ಯಾಂಕ್ಸ್, ನಮ್ಮ ಶಬಾನಾ ಆಜ್ಮಿ ಅವರು, ನಸೀರುದ್ದೀನ್ ಶಾ ಅವರು, ಓಂಪುರಿ, ನಮ್ಮ ಪ್ರಕಾಶ್ ರೈ ಅವರು, I think is joining you all to tomorrow, Jayashree ma'am, the so many people from ನಮ್ಮ ಕರಿಬಸವಯ್ಯ ಅವರಿದ್ರು. ಹಾಗೆ ನಾನು ಇತ್ತೀಚೆಗೆ ರಾಮಚಾರಿ ಅನ್ನುವಂತಹ ಒಂದು ಧಾರಾವಾಹಿಯಲ್ಲಿ ನಟಿಸಿದೆ. ಅದರಲ್ಲಿ ಮಂಡ್ಯ ರಮೇಶ್ ಅವರ ನಟನ ಇಂದ ಬಂದಿರುವಂತಹ ಹುಡುಗ ಋತ್ವಿಕ್. ಸಾಕಷ್ಟು ಜನ ತಮ್ಮ ಅಚ್ಯುತ್ ಕುಮಾರ್ ಅವರು, ದರ್ಶನ್, ನೀನಾಸಂ ಸೊ ಹೀಗೆ ತುಂಬಾ ಜನ ಬರ್ತಾ ಇದ್ದಾರೆ.
What does it do ಅಂತ ಹೇಳಿದ್ರೆ, ಲಿಬ್ರೇಷನ್ ಅನ್ನುವಂಥದ್ದು ನಾನು ಇನ್ನೊಬ್ಬರ ಹತ್ರ ಕಸ್ಕೊಳ್ಳೋ ಅಂತದಲ್ಲ. But what does it do? ಒಂದು ನನಗನ್ಸೋದು, ನಾನು ನಾನು ಡಿಸೈಡೆಡ್, ನಾನು I want to live as an artist. ಅದು ಹೆಂಗೋ ನನಗೆ ಗೊತ್ತಿಲ್ಲ, ಬಟ್ ನಾನು ಬದುಕು ನನ್ನ ಮುಂಚೆ ಮುಂಚೆ ಎಲ್ಲರೂ ಹೇಳ್ತಿದ್ರು, ಮೇಡಮ್ ಆ ಸೈಡ್ ತಗೊಂಡ್ಬೇಡ ಮೇಡಮ್, ಈ ಸೈಡ್ ತಗೊಂಡ್ಬೇಡ, ಅದಿದೆ ಮೇಡಮ್, ಈ ಜಾಗ ಖಾಲಿ ಇದೆ ಮೇಡಮ್ ಅಂತ. Then I said no no no, ಒಂದ್ಸತಿ ನಾ that is not what I want to do in my life. ನಾನು ಒಬ್ಬ ಕಲಾವಿದೆಯಾಗಿ ಬದುಕಬೇಕು. ಒಬ್ಬ ಕಲಾವಿದೆಯಾಗಿ ಬದುಕಬೇಕು ಅಂತ ಹೇಳುವಾಗ ನನಗನ್ಸೋದು ಮೊಟ್ಟ ಮೊದಲಿಗೆ ನನ್ನಲ್ಲಿ ಒಂದು ಪ್ರಶ್ನೆಗಳನ್ನ ನನ್ನ ಬಗ್ಗೆ ಹಾಕೊಳ್ಳೋಕೆ ಶುರು ಮಾಡ್ಬೇಕು. ಆ ಶಕ್ತಿ ಕೊಡುವಂಥದ್ದು ಕಲೆ. Theatre theatre gives you the strength of questioning your own self. ಯಾವಾಗ ನನಗ್ ನಾನು I if I am capable of questioning my own self, then I have the guts to question others. If I am not able to question myself, I have no strength to ask someone else or question them why this is happening. ಆ ಮಕ್ಕಳು ಕೇಳ್ತಿದ್ದಾರೆ, ಪ್ರೆಸಿಡೆಂಟ್ ಕೇಳ್ತಿದ್ದಾರೆ, answer me why this is happening, tell me in my own words, ಅಥವಾ ನನಗೆ ಅರ್ಥ ಆಗೋ ಭಾಷೆಯಲ್ಲಿ ನೀವು ಹೇಳಿ ಯಾಕೆ ಆಗ್ತಿದೆ ಇದೆಲ್ಲ ಅಂತ. ಈ ಪ್ರಶ್ನೆಗಳು ಆ ಮಕ್ಕಳಾಗಿ ನಾವೆಲ್ಲರೂ ಹೊರಹೊಮ್ಮಬೇಕು. ಮಗುವಾಗಿ ನಾವಿರ್ಬೇಕು. ಆ ಮಕ್ಕಳು ನಾವ್ ಹೇಳ್ತೀವಿ, ಎಷ್ಟೋ ಮಕ್ಕಳ ಮಾತಿಗೆ ನಾವು ಉತ್ತರನೇ ಕೊಡಕ್ಕಾಗಲ್ಲ ಅಂತ. ಯಾಕಂದ್ರೆ ಅದಕ್ಕೆ ಯಾವ್ದು ಗೊತ್ತಿಲ್ಲ, ಅರಿವಿಲ್ಲ ಅಲ್ಲ, ಅದು ಕಡಿವಾಣದಲ್ಲಿ ಬರ್ತಾನೆ ಇಲ್ಲ. ಆ ಮಕ್ಳು ಮಕ್ಳು ಬುದ್ಧಿನೂ ಬರಲ್ಲ, ಮಕ್ಳು ಬರಲ್ಲ, ಎಲ್ಲ ಹಾಕಿ ಹಾಕಿ ನಾವು ಕಟ್ಟಾಕ್ ಕಟ್ಟಾಕ್ ಕೂರಿಸ್ತಾ ಇರ್ತೀವಿ. So they are so liberal already. ದೇವ್ರ ನಮ್ಮನ್ನು ಹುಟ್ಬೇಕಾದ್ರೆ he has made us liberal completely. ನಮ್ಮನ್ನ ನಮ್ಮನ್ನ ನಾವು ಕಡಿವಾಣಗಳನ್ನ ಹಾಕೊಳ್ತಾ ಹೋಗೋದು. ಆಮೇಲೆ ಸ್ವಲ್ಪ ದೊಡ್ಡವರಾಗ್ತಾ ಆಗ್ತಾ, ಓ ಈ ಪ್ರಶ್ನೆ ಕೇಳ್ಬಾರ್ದು, ಆ ಪ್ರಶ್ನೆ ಕೇಳ್ಬಾರ್ದು, ಭಯ. ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತಿದಂಗೆ ನಾಳೆ ಏನೋ ತೊಂದರೆ ಆಗುತ್ತೆ, ಅಪ್ಪನ ಕೆಲ್ಸ ಹೋಗುತ್ತೆ, ಅಥವಾ ಗವರ್ಮೆಂಟ್ ಅಲ್ಲೇ ಇರೋರು. ಇತ್ತೀಚಿನ ದಿನಗಳಲ್ಲಿ ನಾವು ಗವರ್ಮೆಂಟ್ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದನ್ನ ನಾವ್ ಇವತ್ತು ಕಾಣ್ತಾ ಇದ್ದೀವಿ. Why that is happening?
ಇದೇ ಕೆಲಸ ಮಾಡ್ತಾ ಇರೋದು ಸಾಕೆನ್ಸಿಲ್ವಾ, ಇನ್ನು ಎಷ್ಟು ವರ್ಷ ಮಾಡ್ತೀಯಾ, ಈ ಥರದ ಪ್ರಶ್ನೆಗಳು ನಮ್ಮ ಸುತ್ತಲ ವಲಯಗಳಲ್ಲಿ ಕೇಳಿಬಂದಿದೆ. ಆದರೆ ಇದು ಶುರುವಾಗಿದ್ದ ಇದರ ಹುಟ್ಟು ಮತ್ತೆ ಅದು ಬೆಳೆದ ಬೆಳೆದು ಬಂದ ದಾರಿ ಇನ್ನೊಂದು ಟನಲ್ ಇನ್ನೊಂದು ಎಂಟು ಕಾಣ್ತಾ ಇಲ್ಲ, ಮುಗೀತು ಅನ್ನೋಕ್ಕೆ. ಯಾಕಂದ್ರೆ ಇವತ್ತು ಪ್ರಪಂಚದಲ್ಲಿ ಎಷ್ಟೋ ಥರದ ಚಿತ್ರೋತ್ಸವಗಳಿರ್ತವೆ. ಅದರ ಆ ಚಿತ್ರೋತ್ಸವ ಹೂಡೋದು ಅಥವಾ ಅದು ಕಟ್ಟೋದಕ್ಕೆ ಒಂದು ಉದ್ದೇಶ ಇರುತ್ತೆ. ಸದಾ ಅಭಿರುಚಿಯ ಚಿತ್ರಗಳು ಬರಲಿ, ಒಳ್ಳೆಯ ವಿಚಾರವಂತ ಚಿತ್ರಗಳು ಬರಲಿ, ಅಥವಾ ಅದೊಂದು ಇಂಡಸ್ಟ್ರಿ ಇಂಡಸ್ಟ್ರಿ ವೃದ್ಧಿ ಆಗಲಿ, ಹಾಗೆಲ್ಲ ಇರುತ್ತೆ. ಆದ್ರೆ ಇದು ಜನರೇ ಕಟ್ಟಿದಂತ ಒಂದು ಚಿತ್ರೋತ್ಸವ. ಸೊ ಈ ತರದ ಅಂತಾರಾಷ್ಟ್ರೀಯ ಚಿತ್ರೋತ್ಸವ ಮಾಡೋದಕ್ಕೆ ಇನ್ನು ಬೇರೆ ತರದ ತಯಾರಿ ಬೇಕಾಗುತ್ತೆ. ಆದ್ರೆ ನಾವು ಒಂದು ನಾಲ್ಕು ಅಂತಾರಾಷ್ಟ್ರೀಯ ಸಿನಿಮಾಗಳು ತೋರಿಸ್ತೀವಿ ಅಂತ ಹೇಳಿ ಮಾತ್ರ ನಾವು ಅಂತಾರಾಷ್ಟ್ರೀಯ ಅಂತ ಅನ್ಕೋತಾ ಇದೀವಿ. ಆದ್ರೆ ಇದು ಜನರೇ ಕಟ್ಟುವ ಕಟ್ಟಿರುವ ಚಿತ್ರೋತ್ಸವ ಅಂತ ಹೇಳಿದಾಗ ಅದೇನಾಗುತ್ತೆ, ಜನರಿಗೆ ಏನ್ ಬೇಕು, ಏನ್ ನೋಡ್ಬೇಕೀಗ, ಸೊ ಹಂಗಾಗಿ ಆ ಜನರ ದನಿ ಆಗ್ಬೇಕು. ಸೊ ಇದರ ಇನ್ಸೆಪ್ಷನ್ ನಾನು ಒಂದು ಬಹಳ ಮೊಟಕಲ್ಲಿ ಹೇಳೋದಾದ್ರೆ, ಆ ಶ್ರೀಯುತ ಪ್ರಸನ್ನ ಅವರು ಇಲ್ಲಿ ರಂಗಾಯಣದ ನಿರ್ದೇಶಕರಾಗಿದ್ದಾಗ ಅಕ್ಕ ಅನ್ನೋ ಒಂದು ಕಲ್ಚರಲ್ ಹಬ್ಬನ ಕಟ್ಟರು. ಸೊ ರಂಗಾಯಣದ ಉದ್ದೇಶ ಬರೀ ನಾಟಕ ತೋರಿಸೋದಲ್ಲ, ಅಲ್ಲಿ ಸೆಮಿನಾರ್ ಇರಬೇಕು, ಜನಪದವರು ಬರ್ಬೇಕು ಅಂತ ಎಲ್ಲರಿಗೂ ಸೇರಿಸಿದಾಗ ಸ್ವಲ್ಪ ಸಿನಿಮಾ ಒಂಚೂರು ನಾವ್ಯಾಕೆ ಹಿಂದೆ ನಿಲ್ಲೋದು, ನಮ್ಗೊಂದಿಷ್ಟು ಜಾಗ ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲಿ ಬಸ್ ಶೆಡ್ ಅಲ್ಲಿ ಶುರು ಮಾಡ್ಕೊಂಡ್ವಿ. ಅದು ಶೆಡ್ಯೂಲ್ಡ್ ಇರಲಿಲ್ಲ, ಎಲ್ಲೂ ಪ್ರಿಂಟ್ ಆಗಿರಲಿಲ್ಲ. ಆದ್ರೆ ಆ ಒಟ್ಟು ಪ್ರಸನ್ನ ಅವರ ಆಶಯ ಏನಾಗಿತ್ತು ಅಂತ ಹೇಳಿದ್ರೆ ಆ ವಿಚಾರದ ಚರ್ಚೆ ಆಗುತ್ತೆ. ಸೊ ಆ ಇಪ್ಪತ್ತ ನಾಲ್ಕು ವರ್ಷದ ಹಿಂದೆ ಇಡೀ ದೇಶದಲ್ಲಿ ಇವತ್ತು ನಾವು ಏನ್ ಸ್ಯಾಂಚುರಿ ಅದು ಇದು ಅಂತ ಆ ವೈಲ್ಡ್ ಲೈಫ್ ಹುಚ್ಚೆತ್ಕೊಂಡು ದೇಶದಿಂದ ದೇಶ, ರಾಜ್ಯದಿಂದ ರಾಜ್ಯಕ್ಕೆ ಆ, ಹೋಗಿ ಟೂರಿಸಂ, ವೈಲ್ಡ್ ಲೈಫ್ ಟೂರಿಸಂ ಬೆಳೆಸಿದೀವೋ, ಅದರ ಆ, ಶಿಶುವಾವಸ್ಥೆ, ಆ ಬಾಲ್ಯಾವಸ್ಥೆಯಲ್ಲಿ ಕಾಡು ಜನರು ಕಾಡಲ್ಲಿ ಇರ್ಬೇಕಾ ಆಚೆ ಇರ್ಬೇಕಾ ಅನ್ನೋದು ದೊಡ್ಡ ಡಿಬೇಟ್ ನಡೀತಾ ಇತ್ತು. ಸೊ ಆ ಸನ್ನಿವೇಶದಲ್ಲಿ ಚರ್ಚೆಗಳು, ಏನು ಆ, ಎಲ್ಲ ನಾಟಕಗಳು ಅದೇ ಥೀಮಲ್ಲಿ ಇಟ್ಕೊಂಡು ಟ್ರೈಬಲ್ ಕಲ್ಚರ್ನ ಪ್ರಮೋಟ್ ಮಾಡೋದಿತ್ತು. ಸೊ ನಮ್ಗೆ ಅದೇ ತರದ ಎರಡು ಸಿನಿಮಾಗಳನ್ನ ಇಟ್ಕೊಂಡು, ಒಂದು ಕಾಡಿಂದ ಆಚೆ ಬರಕ್ಕೆ ಇಷ್ಟ ಇರೋಂಥವ್ರು, ಇನ್ನೊಂದು ಕಾಡಲ್ಲಿ ದೂಡಬಿಟ್ರು, ಇದು ಇಟ್ಕೊಂಡು ಎಷ್ಟು ಚರ್ಚೆ ಆಯ್ತು ಅಂತ ಹೇಳಿದ್ರೆ ಈ ಸೆಮಿನಾರ್ ಹಾಲ್ ಅಷ್ಟೇ ಚರ್ಚೆ ಅದು ಆಯ್ತು. ಸೊ ಅವಾಗ ನಮ್ಗೆ ಅದ್ರದ್ದು ಮಹತ್ವ ಗೊತ್ತಾಯ್ತು. ಸಿನಿಮಾಗೆ ಬೇರೆ ತರದೊಂದು ಆಡಿಯನ್ಸ್ ಇದೆ, ಬೇರೆ ತರದೊಂದು ಧ್ವನಿ ಇದೆ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷ ಆ, ಈ ತರ ಏನ್ ಥೀಮ್ ಆಯ್ಕೆ ಮಾಡ್ಕೊಳ್ಳೋದು ರಂಗಾಯಣ, ಅದಕ್ಕೆ ತಕ್ಕಂತ ಚಿತ್ರಗಳನ್ನ ಹುಡುಕೋದು.
ಜಗತ್ತು ಹೇಗಿದೆ ಅಂತ ನೋಡ್ಕೊಳ್ಳಿಕ್ಕೆ ಇರುವ ಎರಡೇ ಅವಕಾಶಗಳು ರಂಗಭೂಮಿ ಮತ್ತು ಚಲನಚಿತ್ರ. ಇವತ್ತು ಚಲನಚಿತ್ರ ಅದು ಎಷ್ಟು ವ್ಯಾಪಕವಾಗಿ ಜಗತ್ತನ್ನ ಒಂದು ಮಾಡುತ್ತೆ ಅಂತಂದ್ರೆ, ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಬೆಂಗಳೂರಿನಲ್ಲಿ ನಡೆಯುತ್ತೆ. ಈಗಲೂ ಕೂಡ ಮಾರ್ಚ್ ಒಂದರಿಂದ ಎಂಟು ನಾವು ಎಂಟರ ಎಂಟನೇ ತಾರೀಕಿನವರೆಗೂ ನಡೆಯುತ್ತೆ. ಆ ಸಿನಿಮಾಗಳನ್ನ, ಆ ಬಗೆಯ ಆಲೋಚನೆಗಳನ್ನ ಒಟ್ಟಿಗೆ ನೋಡುವ ಅತ್ಯದ್ಭುತವಾದ ಒಂದು ಫೆಸ್ಟಿವಲ್. ಪ್ರಸನ್ನ ಈಗಾಗಲೇ ಮನು ಸಾಕಷ್ಟು ವಿಷಯಗಳನ್ನು ಮಾತಾಡಿದ್ದಾರೆ. ಅವರು ಫೈಂಡಿಂಗ್ ನೆಮೋ ಬಗ್ಗೆ ಹೇಳಿದ್ರು. ಬಹಳ ಅದ್ಭುತವಾದ ಒಂದು ಚಿತ್ರ, ಹದಿಮೂರು ಆಸ್ಕರ್ ಅವಾರ್ಡ್ ಅನ್ನ ಪಡೆದಿರುವಂತಹ ಒಂದು ಕಾರ್ಟೂನ್ ಚಿತ್ರ.
ದಯವಿಟ್ಟು ಮಕ್ಕಳು ಕಾರ್ಟೂನ್ ನೋಡ್ತಾ ಇದ್ರೆ ಘಾಸಿ ಮಾಡಬೇಡಿ. ನಿಮಗೂ ಏನಾದ್ರು ಮಗುತನ ಇದ್ರೆ ಕೂತು ನೋಡಿ, ನೋಡಕ್ಕಾಗದ್ರೆ ಗಂಭೀರವಾಗಿ ಹೊರಗಾದ್ರೂ ಹೋಗಿ. ಯಾಕೆಂದ್ರೆ ಗ್ರೇಟ್ ಮೈಂಡ್ ಜೊತೆಯಲ್ಲಿ ಗ್ರೇಟ್ ಮೈಂಡ್ ಮಾತನಾಡ್ತಾ ಇರ್ತದೆ, ಸಂವಾದ ಮಾಡ್ತಾ ಇರ್ತದೆ. ಅದು ಛೋಟಾ ಭೀಮ್ ಇರ್ಬೋದು, ಮಿಕ್ಕಿ ಮೌಸ್ ಇರ್ಬೋದು. ಮಿಕ್ಕಿ ಮೌಸ್ನಂತಹ ಒಂದು ದೊಡ್ಡ ಸಿದ್ಧಾಂತವನ್ನ ಇನ್ಯಾವ ರೀತಿಯಲ್ಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಾವು ಮಗುತನವನ್ನ ಕೊಂದು ಅವರನ್ನ ಅಂಕಾಸುರರನ್ನಾಗಿ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ಎಲ್ಲಾ ಎಲ್ಲಾ ಪೇರೆಂಟ್ಸ್ಗಳ ಸಾಮಾನ್ಯ ರೋಗ ಇದು. ಆಯ್ತು, ರ್ಯಾಂಕ್ ಬಂದ ಆಮೇಲೆ ಏನಾಯ್ತು, ಆಯ್ತು ಆಮೇಲೆ ಏನಾಯ್ತು, ಅವನು ಓದ್ಬೋದಾದ ವಯಸ್ಸಿಗೆ ಓದ್ದಂಗೆ ಮಾಡ್ತಾ ಇದ್ವಿ ನಾವು ಮಕ್ಕಳನ್ನ. ಅವನು ಸಿನಿಮಾ ನೋಡ್ಲಿ, ಕಾರ್ಟೂನ್ ನೋಡ್ಲಿ, ಚಿತ್ರ ಬರೀಲಿ, ಸಂಗೀತ ಕೇಳಲಿ, ಹಾಡು ಹೇಳಲಿ, ಅವುಗಳಿಂದ ಮನುಷ್ಯರು ಕೆಡ್ತಾರೆ ಅಂತ ಆಗದಾದ್ರೆ ಇಷ್ಟೆಲ್ಲ ಯಾಕೆ ಬೇಕಿತ್ತು? ಬಹುಶಃ ಅವನ್ ಬಿಟ್ಟು ಇನ್ನೇನು ಒಳ್ಳೇದನ್ನು ಗಳಿಸಕ್ ಸಾಧ್ಯ ಆಗಿದೆ ನಾವು. ಅದರಿಂದ ರಂಗಭೂಮಿ, ಚಲನಚಿತ್ರ ಒಂದಕ್ಕೊಂದು ಬೇರ್ಪಡಿಸ್ಲಿಕ್ಕೆ ಆಗಲೇ ಇರೋ ಅಂತವು. ಸಾರಿನಲ್ಲಿರೋ ಉಪ್ಪನ್ನು ಬೇರ್ಪಡಿಸ್ಕೊಡು ಅಂತ ಕೇಳಿದ್ರೆ ಹೆಂಗ ಆಗಲ್ವೋ ಹಾಗೇನೆ ಇದು. ನನಗೆ ಚಿಲ್ಡ್ರನ್ಸ್ ಆಫ್ ಹೆವನ್ ಅನ್ನುವಂತ ಒಂದು ಚಿತ್ರ, ಒಂದು ಜೊತೆ ಶೂನಲ್ಲಿ ತಂಗಿ ಮತ್ತು ಅಣ್ಣ ಇಬ್ಬರು ಮಾಡುವ ಸರ್ಕಸ್, ಇಡೀ ಇರಾ ಇರಾನಿಯನ್ ಚಿತ್ರಗಳು ಇವತ್ತು ಜಗತ್ತಿನ ಮೇಲೆ ಉಂಟು ಮಾಡ್ತಾ ಇರುವಂತಹ ಪರಿಣಾಮ. ಬಹಳ ಒಳ್ಳೆಯ ಸಿನಿಮಾಗಳನ್ನ ಕಂಪೋಸ್ ಮಾಡಿದ್ದೀರಿ. ಬಿಡುಗಡೆ ಅದರಲ್ಲೂ ಮುಖ್ಯವಾಗಿ ಹನ್ನೆರಡು ವರ್ಷದ ಸ್ಲೇವ್ಗೆ ಸಂಬಂಧಪಟ್ಟದ್ದಾಗ್ಲಿ ಅಥವಾ ಟಿಬೆಟಿಯನ್ನ ಸಮಸ್ಯೆಯನ್ನ ಕುರಿತದ್ದಾಗ್ಲಿ, ಒಂದಕ್ಕಿಂತ ಒಂದು ಅತ್ಯುತ್ತಮವಾದ ಚಿತ್ರಗಳನ್ನ ಈ ಫೆಸ್ಟಿವಲ್ ಅಲ್ಲಿ ಆಗ ಮಾಡಿದ್ದಾರೆ. ಸತೀಶ್ ತಿಪ್ಟೂರ್ ಅವರ ನೇತೃತ್ವದಲ್ಲಿ ಈ ಬಹುರೂಪಿ ಬಹಳ ವ್ಯಾಪಕವಾಗಿ ಜಗತ್ತನ್ನ ಒಂದು ಕಡೆಗೆ ತರುವ, ಒಂದು ಕಡೆ ತಂದು ಮತ್ತಷ್ಟು ಜಗತ್ತಿನ ಬಗ್ಗೆ ಒಳ್ಳೆಯದನ್ನ ಯೋಚಿಸುವ ಒಂದು ಕೆಲಸ ಆಗ್ತಾ ಇದೆ.